ಮಕ್ಕಳು ಸಮಾಜದಲ್ಲಿ ಉತ್ತಮ ಪ್ರಜೆಯಾಗಬೇಕಾದ್ರೆ ಅದಕ್ಕೆ ಪೂರಕ ವಾತಾವರಣ ಅಗತ್ಯ. ಆದರೆ ಸಮಾಜದ ಆಸ್ತಿಯಾಗಬೇಕಾದ ಮಗು ಶೋಷಣೆಗೆ ಒಳಗಾಗ್ತಿರುವ ಪ್ರಕರಣಗಳು ಇತ್ತೀಚಿನ ವರ್ಷಗಳಲ್ಲಿ ಹೆಚ್ಚಾಗ್ತಿದೆ. ಮಕ್ಕಳು ಕುಂದುಕೊರತೆಗಳನ್ನು ಹೇಳಿಕೊಳ್ಳುವ ಸಲುವಾಗಿ ಗ್ರಾಮ ಪಂಚಾಯಿತಿಗಳು ಪ್ರತಿ ವರ್ಷ ಮಕ್ಕಳಿಗಾಗಿ ಗ್ರಾಮ ಸಭೆ ನಡೆಸಿ ಸಮಸ್ಯೆ ಪರಿಹರಿಸಲು ಪ್ರಯತ್ನಿಸುತ್ತಿದೆ. ಅದರಂತೆ ನರಿಯಂದಡ ಗ್ರಾಮ ಪಂಚಾಯಿತಿಯ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಮಕ್ಕಳ ಗ್ರಾಮ ಸಭೆಯು ಚೆಯ್ಯಂಡಾಣೆ ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲೆಯಲ್ಲಿ ನಡೆಯಿತು. ಪ್ರೌಢಶಾಲಾ ನಾಯಕಿ ಹರ್ಷಿತಾ ಸಭೆಯ ಅಧ್ಯಕ್ಷತೆ ವಹಿಸಿದ್ದರು. ಮುಖ್ಯ ಅತಿಥಿಯಾಗಿ ಪಾಲ್ಗೊಂಡು ಮಾತನಾಡಿದ ನರಿಯಂದಡ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಪೆಮಂಡ ಕೌಶಿಕಾವಿರಮ್ಮ, ಮಕ್ಕಳ ಆಂತರಿಕ ಸಮಸ್ಯೆಗಳನ್ನು ಬಗೆಹರಿಸುವಲ್ಲಿ ಇಂತಹ ಕಾರ್ಯಕ್ರಮ ಉಪಯುಕ್ತವಾಗಿದೆ. ಮಕ್ಕಳು ಯಾವುದೇ ಹಿಂಜರಿಕೆ ಇಲ್ಲದೆ ತಮ್ಮ ಸಮಸ್ಯೆಗಳನ್ನು ಮುಕ್ತವಾಗಿ ವ್ಯಕ್ತಪಡಿಸಬಹುದು. ನಿಮ್ಮೊಂದಿಗೆ ನಾವಿದ್ದೇವೆ ಎಂದು ಧೈರ್ಯ ತುಂಬಿದರು.
ಏನಾದರೂ ಇದ್ರೆ ಕೇಳಿ ಮಕ್ಕಳಿಗೆ ಕೇಳಿದ್ದಾರೆ. ಈಗ ಪೌಷ್ಟಿಕ ಆಹಾರದ ಬಗ್ಗೆ ಮೇ- ಲಕ್ಷ್ಮೀ ಮೇಡಮ್ ಅವರು ಹೇಳಿದ್ದಾರೆ, ಹಾಗೆ ಸ್ವಾತಿ ಮೇಡಮ್ ಅವರು ನಿಮ್ಮ ಹಕ್ಕುಗಳ ಬಗ್ಗೆ ಎಲ್ಲ ಮಾತಾಡಿದ್ದಾರೆ. ಏನೇ ಇದ್ರೂ ಕೂಡ ನಾವು ನಿಮ್ಮೊಂದಿಗಿದ್ದೀವಿ. ಆ, ಸ್ವಾತಿ ಮೇಡಮ್ ಹೇಳಿದ್ರು, ಅಲ್ಲಿಗೆ ತಿಳಿಸಿ ಅವರ ಒಂದು ನಂಬರ್ ಈಗ ಹೇಳ್ದ ನಂಬರ್ಗೆ ಹತ್ತು ತೊಂಬತ್ತೆಂಟು ಈ ನಂಬರ್ಗೆ ಕಾಲ್ ಮಾಡಿ ಅಂತ ಹೇಳಿದ್ರು. ನೀವು ಅಷ್ಟು ಮುಂದುವರಿಲಿಕ್ಕೆ ನಿಮ್ಗೆ ಆಗದೆ ಹೋದ್ರು ನಾವು ಎಲ್ಲರೂ ನಿಮ್ಮ ಜೊತೆಲಿದ್ದೀವಿ. ನಮ್ಮ ನಂಬರ್ ಎಲ್ಲಿ ಬೇಕಾದ್ರೂ ಸಿಗುತ್ತೆ, ನಾವು ಹೇಳ್ಕೊಡ್ತೀವಿ. ನೀವು ಬಂದು ನಿಮ್ಮ ಸಮಸ್ಯೆಗಳನ್ನು ನಮ್ಮ ಮುಂದೆ ಹೇಳ್ಕೊಳ್ಬೋದು. ಯಾರಿಗೆ ಏನೇ ತೊಂದರೆ ಇರಲಿ, ಮನೆಯಲ್ಲಿ ತೊಂದರೆ ಅಲ್ಲ, ಶಾಲೆಯಲ್ಲಿ ತೊಂದರೆ, ಟೀಚರ್ಸ್ಗಳಿಂದ ತೊಂದರೆ, ಏನೇ ಇದ್ರೂ ಕೂಡ ನಾವು ನಮಗೆ ತಿಳಿಸ್ಬೋದು. ನಿಮ್ಮ ಆ, ನಿಮ್ಮ ಸುತ್ತಮುತ್ತಲಲ್ಲಿರುವ ಅಂಗನವಾಡಿ ಟೀಚರ್ಸ್, ಆಶಾ ಕಾರ್ಯಕರ್ತರು, ನಿಮಗೆ ನಿಮ್ಮ ಗೆಳೆಯರು, ಯಾರಿಗೆ ಆದ್ರೂ ಪರವಾಗಿಲ್ಲ, ಒಬ್ರಿಗಾದ್ರೂ ನಿಮ್ಮ ಯಾರಾದ್ರೂ ಒಬ್ರು ತಮ್ಮ ಮನಸ್ಸಿನಲ್ಲಿರುವ ಭಾವನೆಗಳನ್ನು ಯಾರ ಜೊತೆ ಆದ್ರೂ ಒಬ್ರ ಜೊತೆ ಹೇಳ್ಕೊಂಡಿರ್ತಾರೆ. ಅವರು ಏನ್ ಮಾಡ್ಬೇಕು ಅಂದ್ರೆ, ಈ ರೀತಿ ಸಮಸ್ಯೆ ಅವರಲ್ಲಿ ಯಾವುದೇ ದೊಡ್ಡ ಸಮಸ್ಯೆಯೋ ಚಿಕ್ಕ ಸಮಸ್ಯೆಯೋ ಅದನ್ನು ಅವರು ಇಂಥವ್ರು ಹೇಳಿದ್ರು ಅಂತ ನಾವು ಹೇಳ್ಕೊಳ್ಳೋದಕ್ಕಿಂತ ಮುಂಚೆ ಅದನ್ನು ಬಗೆಹರಿಸ್ಬೇಕು. ಅಂಥವ್ರು ಒಬ್ರು ಬಂದು ನನ್ನ ಜೊತೆ ಹೀಗೆ ಮಾತಾಡಿದ್ರು ಅಂತೇಳಿ ಅದನ್ನು ಮನಸ್ಸಲ್ಲೇ ಇಟ್ಕೊಳ್ಳೋದು.
ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅಧಿಕಾರಿ ಶೀಲಾ ಅಶೋಕ್ ಮಾತನಾಡಿ, ಮಕ್ಕಳು ಅಂಗನವಾಡಿ ಮತ್ತು ಶಾಲೆಗಳಲ್ಲಿ ಸಿಗುವ ಪೌಷ್ಟಿಕ ಆಹಾರವನ್ನು ಸೇವಿಸಿ ಅಪೌಷ್ಟಿಕತೆಯಿಂದ ದೂರವಿರಬೇಕು. ಅಲ್ಲದೆ ಸ್ಥಳೀಯವಾಗಿ ಸಿಗುವ ಆರೋಗ್ಯಕರ ಪದಾರ್ಥಗಳನ್ನು ಸೇವನೆ ಮಾಡಿ ಆರೋಗ್ಯ ಕಾಪಾಡಿಕೊಳ್ಳುವಂತೆ ಸಲಹೆ ನೀಡಿದರು.
ಪೌಷ್ಟಿಕಾಂಶದ ಬಗ್ಗೆ ಮಾಹಿತಿಯನ್ನು ಕೊಡಬೇಕು ಅಂತಂದ್ರೆ ಪ್ರತಿ ನಮ್ಮ ಅಂಗನವಾಡಿಗಳಲ್ಲಿ ಇರ್ಬೋದು ಅಥವಾ ಶಾಲೆಗಳಲ್ಲಿ ಇರ್ಬೋದು, ನಿಮಗೆ ಪೌಷ್ಟಿಕ ಆಹಾರವನ್ನ ವಿತರಣೆ ಮಾಡ್ತಾರೆ. ಅಂದ್ರೆ ಪೌಷ್ಟಿಕ ಆಹಾರ ಅಂದ್ರೆ ನಮ್ಮ ಅಂಗನ ಶಾಲೆಗಳಲ್ಲಿ ಮಧ್ಯಾಹ್ನದ ಬಿಸಿ ಊಟ ಇದೆ, ಮತ್ತೆ ನಮ್ಮ ಅಂಗನವಾಡಿಗಳಲ್ಲೂ ಸಹ ಮಧ್ಯಾಹ್ನದ ಬಿಸಿ ಊಟವನ್ನ ವಿತರಣೆ ಮಾಡ್ತಾರೆ. ಈ ಪೌಷ್ಟಿಕ ಆಹಾರವನ್ನ ನಮ್ಮ ಮಕ್ಕಳು ಸರಿಯಾದ ಸಮಯದಲ್ಲಿ ಸರಿಯಾದ ಪ್ರಮಾಣದಲ್ಲಿ ಪಡ್ಕೊಂಡು, ಅಂದ್ರೆ ಸಮತೋಲನ ಆಹಾರವನ್ನ ಪಡ್ಕೊಂಡಾಗ ಮಾತ್ರ ಅವರು ಅಪೌಷ್ಟಿಕತೆಯಿಂದ ಹೊರಬರಲಿಕ್ಕೆ ಸಾಧ್ಯ ಅಂತ ನಾನು ಈ ಸಂದರ್ಭದಲ್ಲಿ ನಮ್ಮ ಮಕ್ಕಳಿಗೆ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಈಗ ಪೌಷ್ಟಿಕಾಂಶ ಅಂತಂದ್ರೆ ಪ್ರತಿಯೊಬ್ಬರಿಗೂ ಆಹಾರವನ್ನು ಸೇವಿಸಲಿಕ್ಕೆ ಗೊತ್ತಿದೆ. ಅದರಲ್ಲಿ ಎಷ್ಟು ಪೌಷ್ಟಿಕ ಆಹಾರವನ್ನು ಪಡ್ಕೋಬೇಕು ಅಂತಂದ್ರೆ ನಾವು ದಿನನಿತ್ಯ ಉಪಯೋಗಿಸುವಂತಹ ಆಹಾರದಲ್ಲಿ ಮೊಳಕೆ ಕಾಳುಗಳು, ಈಗ ಮಾಮೂಲಿ ಕಾಳುಗಳನ್ನ ಮೊಳಕೆ ಬರಿಸಿ ಇರ್ಬೋದು, ಅನಂತರ ಸ್ಥಳೀಯವಾಗಿ ಸಿಗುವಂತಹ ಸೊಪ್ಪು ತರಕಾರಿಗಳನ್ನ ಪಡ್ಕೊಳ್ತಾ ನಮ್ಮ ದಿನನಿತ್ಯದ ಆಹಾರದಲ್ಲಿ ಯೂಸ್ ಮಾಡೋದಿರ್ಬೋದು. ಅದೇ ರೀತಿ ಮೊಟ್ಟೆ, ಅನಂತರ ಹಾಲು, ಇದನ್ನ ಅಂಗನವಾಡಿ ಶಾಲೆಗಳಲ್ಲೂ ಹಾಗೂ ಅಂಗನವಾಡಿ ಕೇಂದ್ರಗಳಲ್ಲೂ ಕೊಡ್ತಾರೆ. ಇವುಗಳನ್ನ ಯಥೇಚ್ಛವಾಗಿ ದಿನನಿತ್ಯದ ಆಹಾರದಲ್ಲಿ ನಮ್ಮ ಶಾಲಾ ಮಕ್ಕಳು ಹಾಗೂ ಅಂಗನವಾಡಿ ಮಕ್ಕಳು ಕ್ರಮಬದ್ಧವಾಗಿ ಪಡ್ಕೊಂಡು.
ಮಕ್ಕಳ ಘಟಕದ ಮೇಲ್ವಿಚಾರಕಿ ಸ್ವಾತಿ ಮಾತನಾಡಿ, ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಒಳಪಡುವ ಎಲ್ಲ ಮಕ್ಕಳು ಈ ಸಭೆಯಲ್ಲಿ ಭಾಗವಹಿಸಿ ತಮ್ಮ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳಬಹುದು ಎಂದರು. ಮಕ್ಕಳಿಗಾಗಿ ರಕ್ಷಣೆಯ ಹಕ್ಕು, ಬದುಕುವ ಹಕ್ಕು, ವಿಕಾಸ ಹೊಂದುವ ಹಕ್ಕು ಮತ್ತು ಭಾಗವಹಿಸುವ ಹಕ್ಕುಗಳಿವೆ. ಹದಿನೆಂಟು ವರ್ಷದೊಳಗಿನ ಮಕ್ಕಳು ಈ ಹಕ್ಕುಗಳ ಪ್ರಯೋಜನ ಪಡೆದುಕೊಳ್ಳಬಹುದು. ಕನಿಷ್ಠ ಹದಿನಾಲ್ಕು ವರ್ಷದವರೆಗೆ ಮಕ್ಕಳು ಶಿಕ್ಷಣ ಪಡೆಯಲೇಬೇಕೆಂದು ಸ್ವಾತಿ ಹೇಳಿದರು.
ಚರ್ಚಿಸಿ ಬಗೆಹರಿಸೋಸ್ಕರ ಈ ಮಕ್ಕಳ ಗ್ರಾಮ ಸಭೆಯನ್ನ ಮಾಡಲಾಗ್ತದೆ. ಮಕ್ಕಳ ಗ್ರಾಮ ಸಭೆಯಲ್ಲಿ ಮಕ್ಕಳ ವಿಷಯ ಚರ್ಚೆ ಮಾಡುದು ಅಂದ್ರೆ ಬರೇ ಶಾಲೆಗೆ ಬರುವ ಮಕ್ಕಳು ಅಂತ ಅಲ್ಲ, ಮತ್ತೆ ಮಕ್ಕಳ ಗ್ರಾಮ ಸಭೆಗೆ ಬಂದ ಮಕ್ಕಳ ಸಮಸ್ಯೆ ಅಂತಲ್ಲ, ಅದು ಬಿಟ್ಟು ಪಂಚಾಯತಿಯ ಅಂಡರ್ಗೆ ಬರುವ ಪ್ರತಿಯೊಂದು ಮಕ್ಕಳು ಶಾಲೆಗೆ ಬರ್ಲಿ ಬರದಿರ್ಲಿ, ಹದಿನೆಂಟು ವರ್ಷದ ಒಳಗಿನ ಮಕ್ಕಳ ಎಲ್ಲಾ ಮಕ್ಕಳ ಸಮಸ್ಯೆನ ಬಗೆಹರಿಸಕ್ಕೋಸ್ಕರ ಈ ಮಕ್ಕಳ ಗ್ರಾಮ ಸಭೆಯನ್ನ ನಡೆಸಲಾಗ್ತದೆ. ನಿಮಗೆ ಮಕ್ಕಳ ಹಕ್ಕುಗಳು ಅಂತ ಹೇಳಿದ್ರೆ ಗೊತ್ತೇ? ಎಷ್ಟು ಮಕ್ಕಳ ಹಕ್ಕುಗಳಿದೆ? ಆರು, ಏಳು ಈ ತರ ಬೇರೆ ಬೇರೆ ಹೇಳ್ತೀರಲ್ವಾ? ಅದು ಮುಖ್ಯವಾಗಿ ನಾಲ್ಕು ಭಾಗಗಳಾಗಿ ಮಾಡಲಾಗ್ತಿದೆ. ಒಂದು ಬದುಕುವ ಹಕ್ಕು, ಎರಡು ರಕ್ಷಣೆಯ ಹಕ್ಕು, ಮೂರು ವಿಕಾಸ ಹೊಂದುವ ಹಕ್ಕು ಹಾಗೂ ನಾಲ್ಕನೇದು ಭಾಗವಹಿಸುವ ಹಕ್ಕು ಅಂತ ಹೇಳ್ಕೊಂಡು. ಇದೆಲ್ಲವೂ ಹಕ್ಕುಗಳು ಹೇಗೆ ಬರ್ತದೆ ಅಂದ್ರೆ, ನೀವು ಅಮ್ಮನ ಹೊಟ್ಟೆಯಲ್ಲಿದ್ದಾಗಿಂದ ಹಿಡಿದು ನೀವು ಹುಟ್ಟಿ ನೀವು ಶಾಲೆಗೆ ಆ, ಬರೋದ್ರಿಂದ ಹಿಡಿದು ನಿಮಗೆ ಹದಿನೆಂಟು ವರ್ಷದ ತನಕ ತುಂಬುವ ತನಕ ನಿಮಗೆ ಈ ಪ್ರತಿಯೊಂದು ಹಕ್ಕುಗಳನ್ನು ನೀವು ಉಪಯೋಗಿಸ್ಕೊಳ್ಬಹುದು. ಹೇಗೆ ಅಂತ ಹೇಳಿದ್ರೆ, ಒಂದು ಶಾಲೆಗೆ ಬರೋದಲ್ವಾ, ಮಕ್ಕಳು ಆರು ವರ್ಷ ತುಂಬಿದ ಹಾಗೆ ಮಕ್ಕಳು ಶಾಲೆಗೆ ಬರ್ಬೇಕಾಗ್ತದೆ. ಆ, ಕೆಲವು ಪೋಷಕರು ಕಳಿಸದೇ ಇರಬಹುದು. ಮತ್ತೆ ಶಾಲೆಗೆ ಬಂದ್ರು ಕೂಡ ಮಧ್ಯದಲ್ಲಿ ನೀವು ಪೋಷಕರು ಏನಾದ್ರೂ ಸಮಸ್ಯೆ ಇರ್ಬೋದು, ಯಾವ್ದಾದ್ರು ಕಾರಣಗಳಿಂದ ಮನೆಯಲ್ಲಿ ಆ, ಅನಾರೋಗ್ಯದಿಂದ ಯಾರಾದ್ರೂ ತಂದೆ ತಾಯಿ ಇರ್ಬೋದು, ಯಾವ್ದಾದ್ರು ಕಾರಣಗಳಿಂದ ಮಕ್ಕಳು ಶಾಲೆಗೆ ವಂಚಿತರಾದ್ರೆ ಅದು ಮಕ್ಕಳ ಹಕ್ಕುಗಳ ಉಲ್ಲಂಘನೆ ಅಂತ ಹೇಳಲಾಗ್ತದೆ. ಮಕ್ಕಳು ಕಂಪಲ್ಸರಿ ಎಷ್ಟು ವರ್ಷದವರೆಗೆ ಶಾಲೆಗೆ ಬರಬೇಕು?
ಹದಿನಾಲ್ಕು ಮಕ್ಕಳ ರೈಟ್ ಟು ಎಜುಕೇಶನ್ ಅಂತೇಳಿ ಹದಿನಾಲ್ಕು ವರ್ಷ ತನಕ ಮಕ್ಕಳು ಕಂಪಲ್ಸರಿ ಶಾಲೆಗೆ ಬರಬೇಕು. ನಿಮ್ಮ ನೀವೇ.
ಮಕ್ಕಳ ಗ್ರಾಮ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ನರಿಯಂದಡ ಕೇಂದ್ರ ಪ್ರೌಢಶಾಲೆಯ ನಾಯಕಿ ಹರ್ಷಿತಾ, ಯಾವುದೇ ಸಮಸ್ಯೆ ಇದ್ದರೂ ಇಲಾಖೆ ಅಥವಾ ಪಂಚಾಯಿತಿ ಗಮನಕ್ಕೆ ತರಬೇಕು. ಅಧಿಕಾರಿಗಳು ಸೂಕ್ತ ಸಲಹೆ ಸೂಚನೆ ನೀಡಿದ್ದು ಮಕ್ಕಳ ರಕ್ಷಣೆಗೆ ನಿಲ್ಲುವ ವಿಶ್ವಾಸವಿದೆ ಎಂದರು. ಈ ಸಂದರ್ಭ ನರಿಯಂದಡ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ಕೋಡಿರ ವಿನೋದ್ ನಾಣಯ್ಯ, ಪಿಡಿಒ ಆಶಾಕುಮಾರಿ, ಶಾಲಾ ಮುಖ್ಯ ಶಿಕ್ಷಕಿ ಪ್ರೇಮಕುಮಾರಿ, ಗ್ರಾಮ ಪಂಚಾಯಿತಿ ಸದಸ್ಯರು, ಅಂಗನವಾಡಿ ಆಶಾ ಕಾರ್ಯಕರ್ತೆಯರು, ಸ್ವಸಹಾಯ ಸಂಘ ಸಂಜೀವಿನಿ ಒಕ್ಕೂಟದ ಪದಾಧಿಕಾರಿಗಳು, ಸದಸ್ಯರು ಮತ್ತಿತರರು ಹಾಜರಿದ್ದರು.